ಹಲೋ ಫ್ರೆಂಡ್ಸ್, ನಾನು ನಿಮ್ಮ ವರದಾ ಮಾತಾಡ್ತಾ ಇರೋದು. ಬನ್ನಿ, ಇವತ್ತು ನಿಮ್ಮನ್ನ ಒಂದು ಅದ್ಭುತವಾದ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನದ ಪ್ರತಿಯೊಂದು ಡೀಟೇಲ್ಸ್ನ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಮತ್ತು ಇದು ಬಂದ್ಬಿಟ್ಟು ಕೆರೆ ಪಕ್ಕದಲ್ಲೇ ಇದೆ, ಕೆರೆ ಎದುರುಗಡೆನೇ ಇರುವಂಥ ದೇವಸ್ಥಾನ, ಹೆಣ್ಣು ದೇವರ ದೇವಸ್ಥಾನ. ಈ ದೇವಸ್ಥಾನ ಬಂದ್ಬಿಟ್ಟು ಈ ದೇವಸ್ಥಾನದ ವಿಶೇಷತೆ ಮತ್ತು ಈ ಕೆರೆಯ ವಿಶೇಷತೆನ ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಆ್ಯಕ್ಚುಲಾಗಿ ನಾನು ಬಂದ್ಬಿಟ್ಟು ಇವಾಗ ಚಿಕ್ಕಬಾಣಾವರದಿಂದ ಹೋಗ್ತಾ ಇದ್ದೀನಿ. ಇಲ್ಲಿಂದ 9 ಕಿಲೋಮೀಟ್ರ್ ಅಷ್ಟೇ. ಈಗ 9 ಕಿಲೋಮೀಟ್ರ್ ದೂರದಿಂದ ಹೋಗ್ತಾ ಇದ್ದೀನಿ ನೋಡಿ. ಇವಾಗ ಆ ದೇವಸ್ಥಾನದ ಎಂಟ್ರೆನ್ಸ್, ಆ್ಯಕ್ಚುಲಿ ಅದು ಬಂದ್ಬಿಟ್ಟು ಕೆರೆಗೂ ಮತ್ತು ದೇವಸ್ಥಾನಕ್ಕೂ ಎಂಟ್ರೆನ್ಸ್ ಆಗಿರುತ್ತೆ. ಇದು ಎಂಟ್ರೆನ್ಸ್ ಕೂಡ. ಮತ್ತು ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಆರಾಮಾಗಿ ಮಾಡ್ಬೋದು. ಏನು ಅಂತಂದರೆ ಇಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಯಾವುದೇ ಫೀಸ್ ಇಲ್ಲ, ಏನಂದರೆ ಏನೂ ಇಲ್ಲ. ಆರಾಮಾಗಿ ಕಾರು ಬೈಕು ಏನು ಬೇಕಾದ್ರೂ ಪಾರ್ಕ್ ಮಾಡ್ಬೋದು. ಬನ್ನಿ ಇವಾಗ ನೋಡಿ, ಆರಾಮಾಗಿ ಪಾರ್ಕ್ ಮಾಡ್ಬೋದು, ಯಾರು ಏನು ತೊಂದರೆ ಇರಲ್ಲ. ಆ್ಯಕ್ಚುಲಿ ಇದೇ ಬಂದ್ಬಿಟ್ಟು ಈ ಕೆರೆ ಸಿಹಿ ನೀರಿನ ಕೆರೆ, ಸ್ವೀಟ್ ವಾಟರ್ ಇದು. ಈ ಕೆರೆಯಲ್ಲಿ ಸ್ವೀಟ್ ವಾಟರು. ಇದು ಬಂದ್ಬಿಟ್ಟು ರಾಜರ ಕಾಲದಲ್ಲಿ ನಿರ್ಮಾಣ ಆಗಿರೋಂಥದ್ದು. ಈ ಕೆರೆಯಿಂದ ಮಲ್ಲೇಶ್ವರಮ್ಮು ಮತ್ತು ಏರ್ ಫೋರ್ಸು ಮತ್ತು ಜಾಲಿ ಕ್ರಾಸ್ಗೆ ವಾಟರ್ ಸಪ್ಲೈ ಆಗ್ತಿತ್ತಂತೆ ಫಸ್ಟು ಸ್ವೀಟ್ ವಾಟರು. ಇದು ಬಂದ್ಬಿಟ್ಟು ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಮತ್ತು ಆವಾಗಿನ ದಿವಂಗತರಾಗಿದ್ದಂಥ ಶೇಷಾದ್ರಿ ಸರ್ ಶೇಷಾದ್ರಿ ಅವರು ದಿವಾನರಾಗಿದ್ದರು. ಆ ಕಾಲದಲ್ಲಿ ಇದಕ್ಕೆ ತೂಬಿನ ಕೆರೆಗಳನ್ನ ಹಾಕಿ ಸುಮಾರು 74 ಕಿಲೋಮೀಟ್ರ್ ದೂರದವರೆಗೂ ಇದನ್ನು ನೀರನ್ನ ಸಪ್ಲೈ ಕೊಟ್ಟರು ನಮ್ಮ ಮೈಸೂರು ರಾಜ ಒಡೆಯರವರು. ಈ ಕೆರೆ ಬಂದ್ಬಿಟ್ಟು 1894ನೇ ಇಸ್ವಿಲಿ ರೆಡಿಯಾದಂಥ ಕೆರೆ ಇದು. ಇದ್ರ ಆಳ ಬಂದ್ಬಿಟ್ಟು 72 ಅಡಿ ಆಳ ಇದೆ. ಇಲ್ಲಿಗೆ ವಾಟರ್ ಬಂದ್ಬಿಟ್ಟು ಇದ್ರ ಉಗಮ ಸ್ಥಳ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದಿಂದ ಬರ್ತದೆ ಇದ್ರ ಉಗಮ ಸ್ಥಾನ ಬಂದ್ಬಿಟ್ಟು. ಬನ್ನಿ ಇವಾಗ ದೇವಸ್ಥಾನದ ಮುಂಭಾಗ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಮುಂಭಾಗ ಹೋಗ್ತಾ ಇಲ್ಲಿ ಲೆಫ್ಟಲ್ಲಿ ಅಲ್ಲಿ ಒಂದು ಶೆಡ್ ಕಾಣಿಸ್ತು ನೋಡಿ. ಈ ಸರೌಂಡಿಂಗ್ ಎಲ್ಲ ತುಂಬ ಪ್ರಕೃತಿ ದತ್ತವಾಗಿದೆ. ಆರಾಮಾಗಿ ಬಂದು ಕುತ್ಕೊಂಡು ಆರಾಮಾಗಿ ಮೈಂಡ್ ರಿಲ್ಯಾಕ್ಸ್ ಮಾಡ್ಬೋದು ಈ ಕೆರೆ ಹತ್ರ. ಮತ್ತು ಈ ದೇವಸ್ಥಾನದ ಪಕ್ಕದಲ್ಲೇ ಇಲ್ಲಿ ನೀವೇನಾದರೂ ಕುರಿ ಕೋಳಿ ಏನಾದರೂ ತೊಗೊಂಬಂದಿದ್ರೆ ದೇವಿಗೆ ಅರ್ಪಿಸ್ಬಿಟ್ಟು ಹೋಗಿ ಅಡುಗೆ ಮಾಡ್ಕೊಂಡು ತಿನ್ಬೋದು. ಬನ್ನಿ ಇವಾಗ ನಿಮಗೆ ದೇವಿಯ ದರ್ಶನ ಮಾಡಿಸ್ತೀನಿ. ತಾಯಿಗೆ ಮೊಸರಿನ ಅಭಿಷೇಕ ಮಾಡ್ತಾಯಿದ್ದಾರೆ ಮುಂದ್ಗಡೆ.
ಗರ್ಭಗುಡಿಯಲ್ಲಿ ತಾಯಿ ನೆಲೆಸಿದ್ದಾಳೆ. ಆ ವಿಡಿಯೋನ ತೋರಿಸ್ತೀನಿ ಬನ್ನಿ. ದೇವಿಯ ದರ್ಶನ ಮಾಡಿಸ್ತಾ ಇದ್ದೀನಿ. ಮುಂದ್ಗಡೆ ಎಲ್ಲ ಮೊಸರಿಂದ ದೇವಿಗೆ ಅಭಿಷೇಕ ಮಾಡ್ತಾ ಇದ್ದಾರೆ. ಗರ್ಭಗುಡಿಯ ಒಳಗಡೆ ದೇವಿನ ನೋಡಿ. ದೇವಸ್ಥಾನದ ಒಳಗಡೆ ನೀವೇ ಹೋಗಿ ದೇವಿಗೆ ಪೂಜೆ ಸಲ್ಲಿಸ್ಕೊಂಡು ಬರ್ಬೋದು, ಅಷ್ಟು ಚೆನ್ನಾಗಿದೆ. ವಿಶೇಷ ಏನು ಅಂದರೆ, ದೇವಿನ ಈ ಕೆರೆ ನಿರ್ಮಾಣದ ಕಾಲದಲ್ಲಿ ತೆಗಿಬೇಕಾದ್ರೆ ಸಿಕ್ಕಂತಹ ವಿಗ್ರಹ ಇದು. ಇದಕ್ಕೆ ಇಲ್ಲಿ ನಿತ್ಯವೂ ಪೂಜೆ ಆಗ್ತಾ ಇರುತ್ತೆ. ಇಲ್ಲಿ ಕೆರೆ ನಿರ್ಮಾಣ ಮಾಡಿದ್ದ ಉದ್ದೇಶ ಇಲ್ಲಿನ ಕಾರ್ಮಿಕರಿಗೆ ಸಿಹಿ ನೀರು ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿ ನಿರ್ಮಾಣ ಮಾಡಿದ್ರು. ಇಲ್ಲಿ ಹೊರಗಡೆ ಎಲ್ಲ ತಿನ್ನೋದಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಈ ರೋಡಲ್ಲಿ ಹೋಗ್ತಾ ಫ್ರೆಶ್ ಆದ ತರಕಾರಿ ಮಾರ್ನಿಂಗ್ ಅಂತ ಬಂದರೂ ತುಂಬ ಫ್ರೆಶ್ ಆಗಿರೋಂಥ ತರಕಾರಿಗಳು ಸಿಗ್ತವೆ. ಸಂಡೇ ಮಾರ್ನಿಂಗ್ ಬಂದ್ರಂತೂ ಫ್ರೆಶ್ ತರಕಾರಿ, ಅದು ಅಲ್ಲೇ ಪಕ್ಕದಲ್ಲೇ ಬೆಳೀತಾ ಇರೋಂಥ ರೈತರಿಂದ ತೊಗೊಂಬಂದು ಹಾಕ್ಕೊಂಡು ಅವ್ರು ಮಾರ್ತಾ ಇರ್ತಾರೆ. ಈ ಪ್ಲೇಸಲ್ಲೆಲ್ಲ ಬರೀ ಮಶ್ರೂಮ್ಸ್ ಹೋಟೆಲ್ಸು, ಮಶ್ರೂಮ್ಸು ಜಾಸ್ತಿ ಇರೋಂಥ ಪ್ಲೇಸ್ ಆಗಿದೆ ಇದು. ನೋಡೋಣ, ಗೆಸ್ ಮಾಡಿ ಯಾವ ಇದು ಪ್ಲೇಸ್ ಅಂತ. Thank you friend. Comment ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you for watching.